ನಾಳೆಯಿಂದ ಯಾವುದೇ ಗೊಂದಲ ಇರಲ್ಲ. ನಿಮ್ಮ ಮೂಲಕ ಹೇಳ್ತಾ ಇದ್ದೀನಿ, ಈಗಲೂ ಇಲ್ಲ. ಆದರೆ ಕ್ರಿಯೇಷನ್ ಆಗ್ಬಿಟ್ಟಿದೆ ಗೊಂದಲಗಳು.
ಮೀಡಿಯಾನೇ ಮಾಡಿದ್ರು.
ಕೆಲವು ಮೀಡಿಯಾಗಳು ಮಾಡಿದ್ದಾರೆ. ನೀವು ಒಪ್ಕೊಳ್ಳದೆ ಇದ್ರೆ ಬಿಡಮ್ಮ, ನೀ ನೀನು ಒಪ್ಕೊಳ್ಳಲ್ಲ, ನೀನು ನಿಮ್ಮ ಎಡಿಟರು ನೀವು ನೀವು ಹೇಳ್ದಾಗ ಕೇಳ್ತಾರ? ಎಮ್ ಎಲ್ ಎಗಳು ಏ ಕೇಳಪ್ಪ ಇಲ್ಲಿ, ಎಮ್ ಎಲ್ ಎಗಳು ಎಮ್ ಏ ಕೇಳಿ ಹೇಳಗಂಟು ಕೇಳ್ರಿ. ನಿಮ್ಮ ನೀವು ಯಾವ್ದು the the shows some of the media reporters have created confusion. See, confusion ನೀವು ಕ್ರಿಯೇಟ್ ಮಾಡಿಲ್ಲ ಅಂತಂದ್ರೆ ಆಯಿತು, ನೀವು ಹೇಳಿ ನೀವು ಕ್ರಿಯೇಟ್ ಮಾಡಿಲ್ಲ. ನನ್ನ ಪ್ರಕಾರ, ನನಗಿರೋ ಮಾಹಿತಿ ಪ್ರಕಾರ ಎಮ್ ಎಲ್ ಎಗಳು ಹೋಗಿದ್ದಾರೆ. ಎಮ್ ಎಲ್ ಎಗಳು ಈಗ ಎಮ್ ಎಲ್ ಎಗಳು ಕೆಲವರು ಮಂತ್ರಿ ಆಗ್ ನಾನು ರೀಸಫಲ್ ಆಗಿ ಮಾಡ್ತೀನಿ ಅಂತ ಹೇಳಿ ಅದಕ್ಕೋಸ್ಕರ ಹೋಗಿರ್ಬೋದು ಕೇಂದ್ರಕ್ಕೆ, ಮಂತ್ರಿಗಳು ಮಾಡಿ ಅಂತ ಹೋಗಿರ್ಬೋದು. So it doesn't mean that they are against the leadership. They are not against the leadership. ಹೌದು, ಕೆಲವರೆಲ್ಲ ಈಗ ಇವನು
Suicide T F S L.
ಕೆಲವರೆಲ್ಲ ಬಂದು ನನ್ನ ಜೊತೆ ಮಾತಾಡಿದ್ದಾರೆ, ನಾವು ಹೋಗಿದ್ದದು ಇದಕ್ಕೋಸ್ಕರ ಅಂತ ಹೇಳಿದ್ದಾರೆ. ಸೊ ಒಟ್ಟಾರೆಯಾಗಿ ನಾವು ಹೈಕಮಾಂಡು ಏನು ತೀರ್ಮಾನ ಕೊಡ್ತದೆ, ಏನು ಡೈರೆಕ್ಷನ್ ಕೊಡ್ತದೆ, ಏನು ಇನ್ಸ್ಟ್ರಕ್ಷನ್ ಕೊಡ್ತದೆ, ಆ ರೀತಿಯಾಗಿ ಮಾಡ್ಕೊಂಡು ಹೋಗ್ತೀವಿ. This is what between D K Shivakumar and myself have decided.
Sir, ನೀವಿಬ್ಬರು ಚರ್ಚಿಸಿ ಒಂದು ಅಮಿಕ ನೀವಿಬ್ಬರು ಚರ್ಚಿಸಿ
ತಾಳ್ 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 ಹಾಂ,
ಸರ್, ನೀವಿಬ್ಬರು ಚರ್ಚಿಸಿ ಅಮಿಕಬಲ್ ಸೆಟಲ್ಮೆಂಟ್ ಮಾಡ್ಕೋತಾರೆ ಅಂತ ಅನ್ಕೊಂಡಿದ್ರು ಇದುವರೆಗೆ.
ಯಾರು ನೀವೇ ಅಂದ್ಕೊಂಡಿರೋದು?
ತಾವಿ ನಾವೆಂಗ ಅನ್ಕೊಳ್ಳೋಣ ಸರ್?
ಮತ್ತು
ಇಶ್ಯೂ ಶುರುವಾಗಿದ್ದು ಮುಖ್ಯಮಂತ್ರಿಗಳು ಡಿ ಸಿ ಎಂ ನಡುವೆ, ನಮ್ಗೇನ್ ಸಂಬಂಧ ಸರ್ ಅದು?
ನಾವು ಇಬ್ಬರೇ ಸೆಟಲ್ಮೆಂಟ್ ಮಾಡ್ಕೋತೀವಿ ಅಂತಂದ್ರೆ ಅದೇ ಸೆಟ್ಲ್ಮೆಂಟು, ಇಬ್ಬರು ಒಟ್ಟಿಗೆ ಹೋಗೋದೇ ಸೆಟ್ಲ್ಮೆಂಟು.
ಪಕ್ಷದ ವರಿಷ್ಠರು ಸೂಚನೆ ಕೊಟ್ಟರು ಅಂತ.
ಹೈಕಮಾಂಡ್ ಹೇಳ್ದಾಗ ಕೇಳೋದೇ ಸೆಟ್ಲ್ಮೆಂಟು. ನೀ ಹೇಳಪ್ಪ.
ನೋ ಮೈಶಲ್ ಏ ಕೇಳಪ್ಪ ಇಲ್ಲಿ, ಏ ಸುಮ್ಮನೆ ಗಲಾಟೆ ನೀವು ನಿಮ್ಮ ಪ್ರಶ್ನೆಗಳು ಕೇಳಕ್ಕೆ ಏ ಕೇಳ್ರಿ ಇಲ್ಲಿ.
Unity will continue, sir.
The unity will continue. We are together, myself and the president of the K P C C and Deputy Chief Minister Mister D K Shivakumar and myself are single. We are in the, you are united, you are united, and there is no differences between D K Shivakumar and myself.
Sir,
Sir, ನೀವಿಬ್ರು ಈಗ ನೀವಿಬ್ರು ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಎಲ್ಲ ಒಟ್ಟಾಗಿ ಹೋಗ್ತೀವಿ ಅಂತ ಒಪ್ಕೊಂಡಿದ್ದೀರಾ ಸರ್. ಇದೇ ರೀತಿ ಶಾಸಕರುಗಳು ಮತ್ತೆ ಸಚಿವರುಗಳು ಕೂಡ ಇದೇ ರೀತಿ ನೀವು ಸಹಕಾರ
ಹೌದು, ಅವರು ಕೂಡ ಅವರು ಕೂಡ ಯಾರು ಕೂಡ ಸರ್ಕಾರದ ವಿರುದ್ಧ ಇಲ್ಲ.
Sir, status ಕೋನ ಸರ್?
ಅಲ್ಲ, ಲೀಡರ್ಗಳ ಪರ ಇರ್ತಾರಲ್ಲ ಸರ್.
ಅಸೆಂಬ್ಲಿ ಮುಗಿಯೋ ತನಕ ಸ್ಟೇಟಸ್, ಅಸೆಂಬ್ಲಿ ಮುಗಿಯೋ ತನಕ ಸ್ಟೇಟಸ್ ಕೋನ ಸರ್?
ಆ
ಯಥಾ
ನೋ ನೋ ಸಿ ನೋಡ್ರಿ, listen to me, listen to me. See, the high command, whatever decision it takes, both of us will obey.
Sir, D K sir, sir sir D K sir, ಕೊಟ್ಟ ಮಾತಿನ ಚರ್ಚೆಗೆ ಪರಿಹಾರ ಏನಾದ್ರು ಕಂಡ್ಕೊಂಡ್ರ ಅಂತ ತಾಳ್ರಿ.
ಏ
ಸರ್, ಕೊಟ್ಟ ಮಾತಿನ ಚರ್ಚೆಗೆ ಪರಿಹಾರ ಏನಾದ್ರು?
ಏನು ಏನು ಕೊಟ್ಟ ಮಾತು? ಆ ಹೈಕಮಾಂಡ್ ಹೇಳಿದ್ರೆ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಕೊಟ್ಟ ಮಾತಿನಂತೆ
Sir, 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 can you clarify?
ಇದು ವಿಶೇಷವಾಗಿ ಕೇಳ್ತಾ ಇದೆಯಲ್ಲ ನೋಡ್ರೆ.
Sir,
Will go together.
sir, can you clarify? Is the two point five years agreement is there or not? Sir, two point five years agreement whole.
No no whatever high command tells.
So, but is there an agreement, sir?
ಏ ಕೇಳ್ರಿ, ನಿಮ್ಮ ನಿಮ್ಮ ಉತ್ತರಕ್ಕೆ ನಿಮ್ಮ ಪ್ರಶ್ನೆಗೆಲ್ಲ ನಾವು ಉತ್ತರ ಕೊಡಲ್ಲ.
So, agreement is there two point five years or not?
Whatever high command tells, will will obey it.
I understood, sir. I understood. But I'm saying that whether there was a two
Sir, at least sir,
You are under you understood it or not?
point five years agreement is or not. No, I agreed, sir.
This is my this is my reply to your question.
I agreed. No, sir. What I'm saying.
sir, status quo, sir, status quo till assembly is over, sir.
No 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 see see we go together.
ಯಥಾಸ್ಥಿತಿ ಇರುತ್ತಾ sir? ಯಥಾಸ್ಥಿತಿ.
There are no differences between me and D K Shivakumar. We will face the election, I mean assembly. We have worked out a strategy how to face the B J P and J D S, and we will face it. Whether they, they, they bring, I don't know. They are telling that no confidence motion will be moved. It will, it will also be faced. Or, uh, I mean, uh, adjournment motion, if they want to bring, we will see. Whatever discussion they take.
Did you speak? Did you speak to High Command after this meeting?
Uh,
Did you speak to High Command after this meeting?
High command ಏನ್ ಹೇಳ್ತಾರೆ ಅದನ್ನ? ಹೌದು, ಮೆಸೇಜ್ ಕಮ್ಯುನಿಕೇಟ್ ಮಾಡ್ತೀವಿ.
ಹೌದು, ಹೈಕಮಾಂಡ್ ಕೇಳಿರೋದ್ರಿಂದ will communicate it to the high command.